ಎಲ್ಲರಿಗೂ ನಮಸ್ಕಾರ. ಎಸ್ ಎಲ್ ಭೈರಪ್ಪ ಅವರ ಪರ್ವ ಕಾದಂಬರಿಯನ್ನು ಮತ್ತೆ ಮುಂದುವರಿಸೋಣ. ದ್ರೌಪದಿಯ ಸ್ವಗತ ಇದು. ಆಕೆ ಪತಿಯರ ಜೊತೆಗೆ ಮದುವೆ ಮಾಡಿಕೊಂಡಿದ್ದ ದಿನಗಳನ್ನು ನೆನೆಸ್ಕೊತ ಹೋಗ್ತಾಳೆ. ಜೊತೆಗೆ ಭೀಮನ ಜೊತೆ ಕಳೆದ ಮೊದಲ ರಾತ್ರಿಯನ್ನು ಜ್ಞಾಪಕ ಮಾಡ್ಕೊತಾಳೆ. ನೋಡಿದ ತಕ್ಷಣ ಅವನು ಈಕೆಯನ್ನ ಎತ್ತಿ ಮೇಲ್ಛಾವಣಿವರೆಗೆ ಎಸೆದು ಮತ್ತೆ ಹಿಡ್ಕೊಂಡಿರ್ತಾನೆ. ಏನಿದು ಹೀಗೆ ಮಾಡ್ತಾ ಇದೀಯಾ ಅಂತ ಈಕೆ ಕೇಳಿದ್ದಕ್ಕೆ ಸಾಲ ಕಟಂಕಟಿಯಾಗಿದ್ರೆ ತುಂಬ ಸಂತೋಷ ಪಡ್ತಾ ಇದ್ಲು ಅಂತ ಹೇಳ್ತಾನೆ. ಯಾರದು ಸಾಲ ಕಟಂಕಟಿ ಅಂತ ದ್ರೌಪದಿ ಕೇಳಿರ್ತಾಳೆ. ನನ್ನ ಹೆಂಡತಿ ಅವಳು, ಮೊದಲನೇ ಹೆಂಡತಿ, ರಾಕ್ಷಸ ಕುಲದವಳು ಅಂತ ಎಲ್ಲವನ್ನೂ ಹೇಳೇ ಬಿಟ್ಟಿರ್ತಾನೆ ಅವನು. ಎಷ್ಟು ಶಕ್ತಿ ಗೊತ್ತಾ ಅವಳಿಗೆ, ನಮ್ಮ ಯಾವ ಆರ್ಯ ಹೆಂಗಸು ಹಾಗಿರೋದಿಲ್ಲ. ಇಲ್ಲಿ ನೋಡು, ನನ್ನ ತೋಳು ಬಿಗಿ ಮಾಡಿದ್ರೆ ಉಬ್ಬುತ್ತಲ್ಲ, ಅಂತಹ ತೋಳು ಅವಳದು. ತಬ್ಬು ಹಿಡಿದ್ರೆ ಬಿಡಿಸ್ಕೊಳಕ್ ಆಗದೆ ಇರೋಷ್ಟು ಬಿಗಿ. ಬೇಕಾದ್ರೆ ನನ್ನಂಥ ಗಂಡನನ್ನೇ ಹೆಗಲ ಮೇಲೆ ಕೂರಿಸ್ಕೊಂಡು ಒಂದು ಕೋಸು ಹೊತ್ತು ಇಳ್ಕೋ ಅಂತಹ ಮೈಕಟ್ಟ ಅವಳದು. ಆದ್ರೆ ನನ್ನ ಭುಜದಷ್ಟು ಎತ್ತರ ಇದ್ಲು ಅಂದ್ರೆ ನಮ್ಮ ಆರ್ಯರ ಗಂಡಸರ ಎತ್ತರ, ನಿನ್ನ ಹಾಗೆ ಅಲ್ಲ ಅವಳು ಅಂತ ಹೇಳಿದ್ದ. ಹೊರಟ ಅವನು. ಹೆಂಗಸಿನ ಮನಸ್ಸಿನ ಸೂಕ್ಷ್ಮ ಅರಿಯೋ ಬುದ್ಧಿ ಅವನಿಗಿರ್ಲಿಲ್ಲ. ಅವನ ಅರಿವೇನಿದ್ರು ಅಂತಃಕರಣ ಮಟ್ಟದ್ದು. ಅದೇ ದಾಟಿಯಲ್ಲೇ ಹೇಳಿರ್ತಾನೆ. ನೋಡು ಕೃಷ್ಣೆ, ನಿನ್ನ ಹೆಸರು ಕೃಷ್ಣೆ ಅಲ್ವಾ, ಕೃಷ್ಣೆ ಅಂತಲೇ ಕರಿತೀನಿ, ಪಾಂಚಾಲಿ ಗೀಂಚಾಲಿ ಅನ್ನೋದೆಲ್ಲ ಬೇಡ. ಹೆಂಡತಿಯನ್ನ ಅವಳಪ್ಪನ ದೇಶದ ಹೆಸರಿಂದ ಕರೆಯೋದೇನೋ ಒಂದ್ ರೀತಿ ಸರಿನೇ, ಆದ್ರೆ ಅದ್ ಯಾಕೋ ದೂರ ಅನ್ಸುತ್ತೆ. ನೋಡೆ ಕೃಷ್ಣೆ, ಸಾಲ ಕಟಂಕಟಿಗೆ ಮೊದಲು ನನ್ನ ಮೇಲೆ ಮೋಹ ಹುಟ್ಟಿತ್ತು, ನನಗೇನು ಹುಟ್ಟಿರ್ಲಿಲ್ಲ. ಅಮ್ಮನ ಒತ್ತಾಯಕ್ಕೆ ಅವಳ ಜೊತೆ ಗೂಡ್ದೆ, ರುಚಿ ಹೊತ್ತದ ಮೇಲೆ ಅವಳನ್ನ ಬಿಡಕ್ಕಾಗದೇ ಇರುವಂತಹ ಗೀಳ್ ಹತ್ಕೊಂತು. ಆದ್ರೆ ನಿನ್ನ ವಿಷಯದಲ್ಲಿ ಹಾಗಲ್ಲ. ಸ್ವಯಂವರ ಭವನದಲ್ಲಿ ನಿನ್ನನ್ನು ನೋಡಿದ ತಕ್ಷಣ ನನ್ನ ಮನಸ್ಸು ಕರಗ ಹೋಯ್ತು. ಯಾಕೆ ಅಂತ ಇವತ್ತಿಗೂ ಗೊತ್ತಿಲ್ಲ. ಅದೇ ನಿನ್ನ ರೂಪನ ಬಣ್ಣನ, ನಿನ್ನದೇನು ಅಂತ ಹೊಳೆಯೋ ಬೆಳ್ಳಗಿರೋ ಬಣ್ಣ ಏನಲ್ಲ, ಹ್ಮ್ ಯಾಕೆ ಅಂತ ಗೊತ್ತಿಲ್ಲ, ಆದ್ರೂ ನನಗೆ ನೀನು ಇಷ್ಟ ಆದೆ ಅಂತ ಹೇಳಿರ್ತಾನೆ. ಮದುವೆ ಆದ ಹೊಸತರಲ್ಲಿ ಎಷ್ಟೋ ಸಲ ಸಾಲ ಕಟಂಕಟಿಯ ಹೆಸರನ್ನ ಹೇಳ್ತಾ ಇದ್ದ. ಸುಮ್ಮ ಸುಮ್ಮನೆ ಮಾತಿನ ಮಧ್ಯೆ ಅವಳ ಹೋಲಿಕೆ, ಹೋಲಿಕೆ ಅಂದ್ರೇನು, ಅವಳ ಶಕ್ತವಾದ ಮೈಕಟ್ಟಿನ ಬಗ್ಗೆ. ಈ ಮಲ್ಲನಿಗೆ ಬೇಕಾದದ್ದು ಹೆಂಗಸಿನ ಶಕ್ತಿ, ಮೈಕಟ್ಟುಗಳ. ಆದ್ರೂ ನನ್ನಲ್ಲಿ ಏನೆಂದು ಅರ್ಥ ಆಗದೆ ಇರುವಂತ ಆಕರ್ಷಣೆಯಂತೆ. ಏನಿದೆ ಈ ತರ ಮಾತಾಡ್ತಾನೆ ಇವನು? ಹೆಂಗಸಿನ ಕೈಯಲ್ಲಿ ಯಾವುದನ್ನು ಮಾತಾಡಬಾರ್ದು ಅನ್ನೋದು ಕೂಡ ತಿಳಿದೇ ಇರೋಷ್ಟು ದಡ್ಡತನ ಅವಂದು. ಆದ್ರೆ ಮಾತುಗಾರಿಕೆ ಅಂದ್ರೆ ಅವನ ತಮ್ಮ ಅರ್ಜುನಂದು. ಬಿಲ್ಲುಗಾರಿಕೆ ಅಷ್ಟೇ ಗುರಿ. ಒಂದೊಂದು ಮಾತಿಗೂ ಮನಸ್ಸು ಒಂದೊಂದು ಮೆಟ್ಲು ಅವನತ್ತ ಇಳಿದು ನನಗೆ ತಿಳಿದ ಹಾಗೆ ಅವನಲ್ಲಿ ಬೆರೆದು ಹೋಗ್ಬೇಕು. ಅಂತಹ ಮಾತುಗಾರ, ಅಷ್ಟು ಚತುರ ಅವನು. ಆರ್ಯಾವರ್ತದಲ್ಲೇ ಚತುರ ಬಿಲ್ಲುಗಾರ ಅಂತ ಹೇಳ್ಬಿಟ್ಟು ಸ್ವಯಂವರ ಮಂಟಪದಲ್ಲಿ ಗೆದ್ದು ನಿಂತ ಗುರಿಕಾರ ಅವನು.
ಅಂತಹ ಲೋಹದ ಬಿಲ್ಲನ್ನು ಬಗ್ಗಿಸಿರುವಾಗಲೂ ಕೂಡ ಲಕ್ಷ್ಯ ತಪ್ಪಿಸದೇ ಇರುವಂತಹ ಕೈ ಹಿಡಿತ ಆಗಿತ್ತು. ಜೊತೆಗೆ ಎಂಥ ರೂಪ ಒಂದು, ಮೊನಚು ಮೂಗು, ಮೊನಚುಗಲ್ಲ, ತಿಳಿ ನೀಲಿ ಕಣ್ಣುಗಳು, ಶುಭ್ರ ಬಿಳುಪು ಬಣ್ಣ. ಅವನೆದುರಿಗೆ ನಾನು ಕೃಷ್ಣೆ ಅಂದ್ರೆ ಕೃಷ್ಣೇನೆ. ದೃಢವಾಗಿ ನಡೆದ್ರೂ ಕೂಡ ಸದ್ದಾಗದೆ ಇರುವಂತಹ ಹೆಜ್ಜೆ ಇಡುವಂತಹ ವೈಖರಿ ಅವಂದು. ಬಿಲ್ಲಿನ ಹೆದೆ ಎಳೆಯೋದಲ್ಲದೆ ಸಂಗೀತ ವಾದ್ಯ ಮಿಡಿಯೋಕ್ಕೂ ಕೂಡ ತಕ್ಕವಾದಂತಹ ಮೋಹಕವಾದ ಬೆರಳುಗಳ ಒಂದು. ಗುರುದಕ್ಷಿಣೆ ಕೊಡ್ಲಿಕ್ಕೆ ಅಂತ ಇವರೆಲ್ಲರೂ ಅಪ್ಪನ ಮೇಲೆ ದಂಡೆತ್ತಿ ಬಂದಾಗ ಇವನನ್ನ ನೋಡಿ ಅಪ್ಪನೇ ಮೋಹಗೊಂಡ್ಬಿಟ್ಟಿದ್ರು. ಇವನ ಧೀರ ಲಲಿತ ಚೆಲುವಿಗೆ ಶರೀರದ ಯಾವ ಅಂಗದ ಉದ್ದ ಗಾತ್ರಗಳು ಕೂಡ ತುಸು ಹೆಚ್ಚು ತುಸು ಕಡಿಮೆ ಅಂತ ಹೇಳೋಕೆ ಸಾಧ್ಯ ಇಲ್ಲದೆ ಇರೋಷ್ಟು ಅಪ್ಪಟವಾದ ಅಚ್ಚುಕಟ್ಟಾದ ಮೈಕಟ್ಟು ಅರ್ಜುನಂದು. ಅಂಥವನು ಮೂರನೇ ರಾತ್ರಿ ಶಯನಗೃಹಕ್ಕೆ ಬಂದ. ಸೂಕ್ಷ್ಮವಾಗಿ ನಡುಗ್ತಿತ್ತು ಅವನ ಕೈ ಬೆರಳುಗಳು. ಅದು ಇವತ್ತಿಗೂ ನಂಗೆ ಜ್ಞಾಪಕದಲ್ಲಿದೆ. ಮೃದುವಾಗಿ ನಡುಗೋ ಕೈಗಳಿಂದ ಮೃದುವಾಗಿ ನನ್ನ ಮುಖವನ್ನು ಹಿಡಿದೆತ್ತಿದ. ನಿನ್ನ ದಾಸ ಆಗ್ಲಿಕ್ಕೆ ಅಂತ ಬಂದಿದ್ದಾನೆ ಅರ್ಜುನ, ಕೃಪೆ ಮಾಡ್ತೀಯ ದ್ರುಪದ ರಾಜ್ಕುಮಾರಿ ಅಂತ ಹೇಳಿರ್ತಾನೆ. ಅವನ ಧಾಟಿಗೆ ಮೊದಲೇ ಸೋತಿದ್ದ ಇವಳು ಮತ್ತೆ ಪೂರ್ತಿ ಇಳಿದು ಹೋಗಿರ್ತಾಳೆ. ಅರ್ಜುನ, ನೀನು ಶುರುವಿನಲ್ಲೇ ನನ್ನನ್ನು ಪೂರ್ತಿ ಗೆದ್ದು ಬಿಟ್ಟೆ. ಕೃಷ್ಣೆಯಂತಹ ಭಾಗ್ಯವತಿ ಇಲ್ಲ ಅನ್ನೋ ಹಿಗ್ಗನ್ನ ಮೊದಲ ದಿನವೇ ಹುಟ್ಟಿಸ್ದೆ ನೀನು. ಆ ನಿಂದಾದ ಹಿಗ್ಗಿನ ತ್ರಾಣದಿಂದಲೇ ನಾನು ಉಳಿದ ನಾಲ್ಕು ಜನನನ್ನು ಕೂಡ ಸಾವಧಾನದಿಂದ ಸಹಿಸ್ಕೊಳ್ತಾ ಇದ್ದೀನಿ ಅಂತ ಅನಿಸಿತ್ತು. ಎಂಥ ದಿನಗಳವು! ನನ್ನೊಡನ್ ಜೊತೆ ಇರಲು, ಸಂಘ ಮಾಡಲು, ಮೈ ಮುಟ್ಟಿ ಕೂತ್ ಮಾತಾಡೋಕ್ಕೆ ಐದು ಜನ ಕೂಡ ಹಾತೊರಿತಿದ್ದಂತಹ ದಿನಗಳವು. ಅವರಿಗೆಲ್ಲ ಮದುವೆ ಆದ ಹೊಸತು, ಯಾರಿಗೂ ಊನ ಇಲ್ದಿರುವಂತಹ ಪ್ರಾಯ, ಹೆಂಡತಿ ಜೊತೆ ಬೇಕು ಅನ್ನೋ ಹಸಿವು, ಆತುರ, ಒಬ್ರಾದ್ಮೇಲೊಬ್ರು, ಒಂದೊಂದು ರಾತ್ರಿ ಒಬ್ಬೊಬ್ರು, ಉಳಿದ ನಾಲ್ಕು ದಿನದ ಹುಲಿ ಹಸಿವನ್ನೆಲ್ಲ ತಮ್ಮ ಪಾಲಿಗೆ ಬಂದ ಒಂದು ರಾತ್ರಿಯಲ್ಲಿ ತೀರಿಸಿಕೊಳ್ಳುವಂತಹ ಮೈಬಾಗ್ತನ. ಇಡೀ ರಾತ್ರಿ ಆ ದಿನದ ಗಂಡನ ಮೈಬಾಗ್ತನದಲ್ಲಿ ಪಾಲ್ಗೊಳ್ಬೇಕು, ಹಗಲು ನಿದ್ರಿಸ್ಬೇಕು. ನೀನು ಸಾಲ ಕಟಂಕಟಿಯಂತೆ ಗಟ್ಟಿಯಲ್ಲ ಅಂತ ಭೀಮನಿಗೆ ಹೇಳದ್ನಲ್ಲ, ಅವನಿಗೆ ನಿಜವಾಗ್ಲೂ ತಿಳುವಳಿಕೆ ಅನ್ನೋದಿಲ್ಲ. ಇಷ್ಟು ಗಂಡಂದ್ರನ್ನ ತಡೆಯೋ ಶಕ್ತಿ ಸುಕುಮಾರಿ ಕೃಷ್ಣಗೆ ಹೇಗ್ ಬಂತು? ತನಗೂ ಇದ್ರ ಬಗ್ಗೆ ಆಶ್ಚರ್ಯ ಆಗ್ತಾ ಇತ್ತು. ಎಲ್ಲ ಹೆಂಗಸರಿಗೂ ಈ ಶಕ್ತಿ ಇರುತ್ತೇನೋ ಅನ್ನಿಸ್ತಿತ್ತು, ಹೆಮ್ಮೆನೂ ಆಗ್ತಾ ಇತ್ತು. ಒಡತಿ, ನಿನ್ ಶಕ್ತಿನೇ ಶಕ್ತಿ ಅಂತ ತನ್ನ ಸಖಿ ಅಂತ ಇದ್ಲು. ಆದ್ರೆ ಪ್ರತಿ ರಾತ್ರಿನೂ ಮನಸ್ಸು ಬಯಸ್ತಾ ಇದ್ದಿದ್ದು ಅರ್ಜುನನನ್ನು ಮಾತ್ರನೇ. ಉಳಿದವರಲ್ಲೆಲ್ಲ ನಾನು ಹುಡುಕ್ತಾ ಇದ್ದಿದ್ದು ಅವನನ್ನೇನೆ. ಪಾಂಡವರ ನಾಲ್ಕರು ಅವನ ಮುಖಾಂತರ ಮಾತ್ರನೇ ನನ್ನ ಅರಿವನ್ನ ಮುಟ್ತಾ ಇದ್ರು, ಇರುವನ್ನ ತಟ್ತಾ ಇದ್ರು. ಅವನ ಸರದಿಯ ರಾತ್ರಿಗಾಗಿ ಕಾಯೋದೇನೆ ಜೀವನದ ಪರಮ ಗುರಿ ಅನ್ನೋ ಹಾಗೆ ಅನ್ನಿಸ್ತಿತ್ತು. ಕಾಲ ಉರುಳ್ತಾನೇ ಇತ್ತು. ಅದು ಐದು ಅರೆಕಾಲುಗಳ ಚಕ್ರ. ಹೊರಗೆ ಬೀಸುವಂತಹ ಗಾಳಿ ನಿಂತಿರಬಹುದು. ಲಾಮಂಚದ ತಟ್ಟಿ ಮುಖಾಂತರ ಗಾಳಿನೂ ಬರ್ತಾ ಇರಲಿಲ್ಲ. ಟಣ್ ಟಣ್ ಸದ್ದು ಇಲ್ಲ, ಅದು ಕೇಳಿಸ್ತಿರ್ಲಿಲ್ಲ.
ಬಹುಶಃ ಗಾಳಿ ಎಲ್ಲೋ ಬೀಸ್ತಾ ಇರ್ಬೋದು, ಸರಿಯಾಗೇನು ಕೇಳಿಸ್ತಾ ಇಲ್ಲ, ಒಳಗಡೆ ಧಗೆನೂ ಇದೆ, ಆದರೆ ಮೈ ಅಂಟುವಂತಹ ಮೂಕ ಉಬ್ಬಸ ಅಂತ ಈಗ ದ್ರೌಪದಿಗನ್ನಿಸ್ತು. ಜ್ಯೋತಿಷ್ಮತಿ, ಒಂದು ಬೀಸಣಿಗೆ ತಾ, ಲಾಮಂಚದ್ ಬೇಡ, ಭಾರ ಹೆಚ್ಚು, ಗಾಳಿ ಕಡಿಮೆ ಇರೋ ಆಗುತ್ತದ್ರಲ್ಲಿ, ಭೂತಾಳೆ ಎಲೆದಿದ್ರೆ ಅದು ಚೆನ್ನ ಅಂತ ಕೇಳಿದ್ಲು. ದಾಸಿ ಬೀಸಣಿಗೆ ತಂದು ಬೀಸ್ತಾ ಪಕ್ಕದಲ್ಲಿ ಕೂತ್ಕೊಂಡ್ಲು. ಹಾಯ್ ಅನ್ನೋ ಹಾಗೆ ಹಿತ ಆಗ್ತಾ ಇತ್ತು. ಮೇಲು ವಸ್ತ್ರ ತೆಗೆದು ಕೂರೋದಾ ಅಂತ ಅನ್ನಿಸ್ತು. ಸಡಿಲ ಮಾಡಿ ಕೂತ್ಕೊಳ್ತಾಳೆ. ಹೀಗೆ ಬೀಸ್ತಾ ಇದ್ರೆ ಚೆನ್ನ ಅನ್ಸುತ್ತೆ. ಇಡೀ ಕೋಣೆ ಖಾಲಿ ಆದಂಗೆ ಅನ್ಸುತ್ತೆ. ಅವಳು ಹತ್ತಿರ ಬಂದ ತಕ್ಷಣ ನೆನಪು ಹಾರ ಹೋಯ್ತಲ್ಲ ಅಂದ್ಕೊಳ್ತಾಳೆ. ಮರುಕ್ಷಣವೇ ಏನು ಯೋಚನೆ ಮಾಡ್ತಾ ಇದ್ದೆ, ಅಲ್ಲ ನಾನು ಏನು ನೆನೆಸ್ಕೊಳ್ತಾ ಇದ್ದೆ, ಏಚೆ ಅದು ಅಲ್ಲ, ಏನು ನೆನಪಿಗೆ ಬರ್ತಿತ್ತು ಅಂತ ನೆನಪಿಗೆ ಮಾಡ್ಕೊಳ್ಳೋಕ್ಕೆ ದ್ರೌಪದಿ ಪ್ರಯತ್ನ ಮಾಡ್ತಾಳೆ. ಜ್ಯೋತಿಷ್ಮತಿ, ನಾನೇ ಗಾಳಿ ಹಾಕ್ಕೋತೀನಿ, ಅದನ್ನ ಇಲ್ಲಿ ಕೊಟ್ಟು ಹೋಗು, ತಟ್ಟಿಗೆಲ್ಲ ನೆನೆದು ತೊಟ್ಟಿಕ್ಕೋಷ್ಟು ನೀರು ಎರಚಿದ್ದೀನಿ, ಬೇರೇನು ಕೆಲಸ ಇಲ್ಲ, ನಾನೇ ಬೀಸ್ತೀನಿ ಅಂತ ಅಂದ್ಲವಳು. ಬೇಡ ಬೇಡ, ಹೇಳ್ದ ಹಾಗೆ ಕೇಳು, ನೀನು ಹೋಗು, ನನಗೀಗ ಒಬ್ಬಳೇ ಇರಬೇಕು ಅನಿಸಿದೆ ಅಂತ ದ್ರೌಪದಿ ಹೇಳಿ ಕೈಯನ್ನು ನೀಡಿ ಬೀಸಣಿಗೆಯನ್ನು ಕಿತ್ಕೊಳ್ತಾಳೆ. ದಾಸಿ ಎದ್ದು ಬೇರೆ ಕೋಣೆಗೆ ಹೋಗ್ತಾಳೆ. ಕೋಣೆಯೆಲ್ಲ ಖಾಲಿ ಖಾಲಿ, ಈಗ ನಿಶಬ್ದವಾಗಿರುತ್ತೆ, ನಿರ್ಜನವಾಗಿರುತ್ತೆ. ಬಿಗಿಗೊಂಡು ಸಣ್ಣದಾಗಿ, ಅನಂತರ ಸಡಿಲಗೊಂಡು ದೊಡ್ಡವಾಗೋ ಎರಡು ಕಣ್ಣುಗಳು ನಿಶಬ್ದ ನಿರ್ಜನ ಕೋಣೆಯನ್ನು ನೋಡ್ತಾ ಇರುತ್ತವೆ. ಇಷ್ಟು ಹೊತ್ತಿಗೆ ಅವನು ಎಷ್ಟು ಕೋಸು ಹೋಗಿರಬಹುದು? ಹೊರಗಡೆ ತುಂಬ ಬಿಸಿಲಿದೆ, ಕುದುರೆಗಳು ಒಂದೇ ಸಮ ಹೋಗುತ್ವ್ಯಾ? ಆ ಪಾಪಿ ದುರ್ಯೋಧನ ದಾರಿಯಲ್ಲಿ ಕೊಲೆಗಡಕರನ್ನ ಬಿಟ್ಟು ಬಿಟ್ರೇನಾಗತ್ತೆ, ಜೊತೆಲಿ ಇಪ್ಪತ್ತು ಜನ ಬೆಂಗಾವಲವರಿದಾರಲ್ಲ, ಯಾವ ಕಾವಲವನು ಬೇಡ, ನನ್ನ ಭೀಮನ್ನ ಕೊಲ್ಲೋನು ಹುಟ್ಟೇ ಇಲ್ಲ. ಭೀಮನಿಂದ ಕೊಲ್ಲಿಸ್ಕೊಳ್ಳೋದೆ ದುರ್ಯೋಧನನ ಹಣೆ ಬರಹ ಆಗಿರುವಾಗ ಕೊಲೆಗಡಕರಿಂದ ಏನಾಗಕ್ಕೆ ಸಾಧ್ಯ? ಎಷ್ಟು ರಾಕ್ಷಸರನ್ನ ಭೀಮ ಕೊಂದಿರೋದು. ಜಯದ್ರಥನ ಸೆರೆ ಹಿಡಿದು ಕೀಚಕನನ್ನ ಹೊಸಕಿ ಮುದ್ದೆ ಮಾಡಿ ಪೂರ್ವ ದಿಕ್ಕಿನ ರಾಜರನ್ನೆಲ್ಲ ಸೋಲಿಸ್ದ, ರಾಜಸೂಯದ ಕಾಣಿಕೆ ತಂದು ಎಲ್ಲ ಮಾಡಿದವನು. ಇಂತಹ ಭೀಮನ ಕೊಲೆ ಅಸಾಧ್ಯದ ಮಾತು. ಸುಮ್ಮ ಸುಮ್ಮನೆ ಗಾಬರಿ ಬೇಡ. ಇಷ್ಟೊತ್ತಿಗೆ ಐದು ಕೋಸಾದರೂ ಸಾಗಿರ್ತಾರೆ ಅಂತ ಕಾಣುತ್ತೆ. ಮೂರ್ನಾಲ್ಕು ದಿನದ ದಾರಿ. ಆಮೇಲೆ ಭೀಮ ಈ ಕೃಷ್ಣೆಯನ್ನು ಮರೆತೇ ಬಿಡ್ತಾನ? ಕೃಷ್ಣೆ ದಿಕ್ಕು ತಪ್ಪಿ, ಕೃಷ್ಣ ಯಾರನ್ನು ಅವಲಂಬಿಸೋದಿಲ್ವಲ್ಲ, ಅವಳಿಗೆ ಯಾರ ದಿಕ್ಕೂ ಬೇಡ, ತನ್ನ ಪಾಡಿಗೆ ತನ್ನ ಸ್ವತಂತ್ರಳಾಗಿರ್ತಾಳೆ. ಬೇಕಾದರೆ ಅವಳ ಮಕ್ಕಳನ್ನ ಅವಳು ಅವಲಂಬಿಸ್ತಾಳೆ. ಅವನು ಬೇಕಾದರೆ ಆ ಸಾಲ ಕಟ್ಟಂಕಟ್ಟಿ ಜೊತೆನೇ ಇದ್ಕೊಂಡ್ಲಿ, ಅವಳನ್ನ ಕರ್ಕೊಂಡೇ ಬರಲಿ ಅಂತೆಲ್ಲ ದ್ರೌಪದಿ ಯೋಚನೆ ಮಾಡ್ಕೋತಾ ಕೂತಿರ್ತಾಳೆ. ಅಷ್ಟೊತ್ತಿಗೆ ಹೊರಗಡೆಯಿಂದ ಮತ್ತೆ ಗಾಳಿ ಬೀಸುತ್ತೆ. ಒಳಗಡೆನೆ ಹಾಯ್ ಅನ್ನುವಂತಹ ಹಿತ ಬರುತ್ತೆ. ಬೀಸಣಿಗೆ ಬೇಡ, ಇಪ್ಪತ್ತಾರು ವರ್ಷದಿಂದಲೂ ನನಗೆ ಗೊತ್ತೇ ಇದೆ ಅವನು ಕೃಷ್ಣೆಯ ಕೈ ಬಿಡೋದಿಲ್ಲ, ಬಿಟ್ಟು ಅವನು ಹೇಗೆ ಬದುಕೋಕೆ ಸಾಧ್ಯ ಅಂತ ಮತ್ತೆ ಅವಳ ಮನಸ್ಸು ಭೀಮನ ಕಡೆಗೆ ಹೋಗುತ್ತೆ.
ಕೃಷ್ಣ ಕೈ ಬಿಟ್ಟು ಹೇಗೆ ಬದುಕಬಲ್ಲ ಅವನು? ನೆಲೆ ಸಿಕ್ಕಿದೆ. ಭೀಮ, ಹೆಂಗಸಿನ ಮನಸ್ಸು ನಿನಗೆ ಅರ್ಥ ಆಗೋದೇ ಇಲ್ವಾ? ಇನ್ನೊಬ್ಬ ಹೆಂಗಸಿನ ವಿಷಯ ಆಡಿದ್ರೆ ಕೈ ಹಿಡಿದವಳಿಗೆ ದುಃಖ ಆಗುತ್ತೆ ಅನ್ನೋ ತಿಳುವಳಿಕೆನೂ ಇಲ್ವಾ ಅಂತ ತಾನು ಕೇಳಿದಾಗ ಅವನು ಪೆಚ್ಚಾಗಿ ತಲೆ ತಗ್ಗಿಸ್ಬಿಟ್ಟಿದ್ದ. ಅದಕ್ಕೆ ಯಾಕೆ ದುಃಖ ಆಗ್ಬೇಕು ಅಂತೇನೋ ಕೇಳ್ದ. ಸ್ವಲ್ಪ ಹೊತ್ತಿಗೆ ನನ್ನ ಮಾತಿನ ಅರ್ಥ ಅವನಿಗೆ ಅರ್ಥವಾಯ್ತು ಅಂತ ಕಾಣುತ್ತೆ. ಮೌನಿಯಾದ. ಇಡೀ ರಾತ್ರಿ ಮಾತಾಡ್ಲಿಲ್ಲ, ತನ್ನ ಮೈಯೂ ಮುಟ್ಲಿಲ್ಲ. ಅದೇ ಕೊನೆ. ಮತ್ತೆ ಅವನು ಅವಳ ವಿಷಯವನ್ನ ಯಾವತ್ತೂ ಎತ್ತೇ ಇರಲಿಲ್ಲ. ಅವಳ ವಿಷಯ ಅಲ್ಲ, ಭೀಮನ ಮನಸ್ಸಿನಲ್ಲಿ ಬೇರೊಬ್ಬ ಹೆಂಗಸಿನ ಆಲೋಚನೆ ಯಾವತ್ತಾದ್ರೂ ಬಂದಿತ್ತೋ ಇಲ್ವೋ ಅದು ಗೊತ್ತಿಲ್ಲ. ಅಷ್ಟು ಪೂರ್ತಿ ನನಗೆ ಅಂಟ್ಕೊಂಡ. ಅನಂತರ ದಿನಕ್ಕೊಬ್ಬರನ್ನು ವರ್ಷಕ್ಕೊಬ್ಬರಂತೆ ಅಂತ ಕ್ರಮಗೊಳಿಸಿದಾಗ ನಾಲ್ಕು ವರ್ಷ ಒಂಟಿಯಾಗೇ ಇರಬೇಕಾಗಿತ್ತಲ್ಲ. ಆಗ ಕೂಡ ಅವನು ಬೇರೆ ಹೆಂಗಸಿನ ಆಲೋಚನೆಯನ್ನು ಕೂಡ ಮಾಡ್ತಾ ಇರಲಿಲ್ಲ. ಸ್ವಂತಕ್ಕೆ ಅಂತ ಒಬ್ಬ ಹೆಂಡತಿನೂ ತಂದಿರಲಿಲ್ಲ. ರಾಜಸೂಯಕ್ಕೆ ಕಪ್ಪ ಕಾಣಿಕೆ ಜೊತೆಗೆ ಅದೆಷ್ಟೋ ಯುವತಿ ದಾಸಿಯರನ್ನ ಕರ್ಕೊಂಡು ಬಂದಿದ್ದ. ಆದ್ರೆ ಒಬ್ಳನ್ನು ಅವನು ಮುಟ್ಲಿಲ್ಲ. ಏಕಮೇವ ನಿಷ್ಠೆ ಅಂದ್ರೆ ಅವನದೇನೆ. ಕೃಷ್ಣೆಯ ಕೈ ಬಿಟ್ಟು ಅವನು ಬದುಕಲಾರ. ಗಂಡಸಿನ ಚತುರತೆಗೆ ಹೆಂಗಸು ಎಲ್ಲವನ್ನೂ ಒಪ್ಪಿಸ್ಕೊಳ್ತಾಳೆ. ಆದ್ರೆ ಅವನು ಅದೇ ಚತುರತೆಯಿಂದ ಇತರ ಹೆಂಗಸರನ್ನು ಮರುಳುಗೊಳಿಸಬಹುದು ಅನ್ನೋ ವಿವೇಕ ಕಾಣೋದಿಲ್ವಲ್ಲ ಅನ್ಕೊಂತಾಳೆ ದ್ರೌಪದಿ. ಮತ್ತೆ ಅರ್ಜುನನ ಕಡೆಗೆ ಅವಳ ಮನಸ್ಸು ಹೋಗುತ್ತೆ. ಅರ್ಜುನ ಚತುರ, ಸತತವಾಗಿ ಐದು ವರ್ಷ ತನ್ನನ್ನು ಮರಳು ಮಾಡಿ ಹುಚ್ಚು ಹಿಡಿಸಿ ನನ್ನ ಮನಸ್ಸಿನ ಏಕಮೇವ ನಿಷ್ಠೆಯನ್ನು ಸಂಪಾದಿಸಿದ ನೀನು ಐದರಲ್ಲಿ ಒಂದು ವರ್ಷದ ಸರದಿಗಾಗಿ ತಾಳಕ್ಕಾಗದೆ ಮುನಿಸ್ಕೊಂಡು ಹೋಗಿ ಅದೆಷ್ಟೋ ಜನ ಹೆಂಗಸರನ್ನ ಭೋಗಿಸಿ ಬಂದೆ. ಬರುವಾಗ ಸ್ವಂತಕ್ಕೆ ಅಂತ ಪ್ರತ್ಯೇಕ ಒಬ್ಬಳ ಹೆಂಡತಿಯನ್ನು ತಗೊಂಡು ಬಂದೆ ನೀನು. ಹೆಂಗಸರನ್ನ ಮರಳು ಮಾಡೋದು ನಿನಗೆ ಒಂದು ವಿದ್ಯೆನೇ ಆಗೋಯ್ತು. ನಿಷ್ಠೆ ಆಗಿ ಅದು ಉಳಿಲಿಲ್ಲ. ಆದರೆ ಐವರು ಪಾಂಡವರನ್ನು ಒಂದು ಕೈಯ ಐದು ಬೆರಳುಗಳಂತೆ ಒಟ್ಟಿಗೆ ಹಿಡಿದು ತಾಳೋದು ಈ ಕೃಷ್ಣಗೆ ಒಂದು ನಿಷ್ಠೆ ಆಗಿತ್ತು. ನಿಷ್ಠೆಯ ವ್ರತವೇ ಆಗಿತ್ತದು. ನಿಷ್ಠೆಯನ್ನು ಉಳಿಸ್ಕೊಳ್ಳೋದ್ರಲ್ಲೇ ನಾನು ಇವತ್ತಿನವರೆಗೂ ಗೆದ್ದಿದ್ದೀನಿ. ನನಗೆ ಮುಖ ಕೊಟ್ಟು ಮಾತನಾಡೋ ಶಕ್ತಿಯನ್ನ ನೀನ್ ಕಳ್ಕೊಂಡೆ. ಆರ್ಯಾವರ್ತದಲ್ಲೇ ಹೆಸರಾಂತ ಬಿಲ್ವಿದ್ಯೆಯ ಚತುರ ಅನ್ನಿಸ್ಕೊಂಡಿದ್ದವನು ಹೇಗೆ ಹೋಗಿ ಹೇಗೆ ತಿರುಗ್ತಲ್ಲ ನನ್ನ ಬಾಳ್ವೆ. ಇಡೀ ಆರ್ಯಾವರ್ತದಲ್ಲೇ ಅತ್ಯಂತ ಸಮರ್ಥನಾದ ಬಿಲ್ಲುಗಾರನಿಗೆ ನನ್ನ ಮಗಳು ಅಂತ ನಮ್ಮಪ್ಪ ನಿರ್ಧಾರ ಮಾಡಿದಾಗ ನನಗೂ ಎಷ್ಟೊಂದು ಹಿಗ್ಗಾಗಿತ್ತು. ಅತ್ಯಂತ ವೀರನಿಗಲ್ಲದೆ ಬೇರೆಯವರಿಗೆ ಕ್ಷತ್ರಿಯ ಕನ್ಯೆ ಸಿಕ್ಕಬಹುದಾ ಅನಿಸಿತ್ತು. ದ್ರುಪದ ರಾಜಕುಮಾರಿ ಸುಲಭದವಳಲ್ಲ. ಅತ್ಯಂತ ಕಷ್ಟದ ಬಿಲ್ಲನ್ನು ಬಗ್ಗಿಸಿ ಅತ್ಯಂತ ಚತುರ ಗುರಿಯನ್ನು ಏರಿಸಿ ಭೇದಿಸೋ ಕಾಣಿಕೆ ತೆತ್ತಲ್ದೆ ಸಿಕ್ಕೋಳು ಅಲ್ಲ ಅವಳು. ವೀರ್ಯವನ್ನು ಮೆಚ್ಚಿ ಗೌರವಿಸಿ ಪೂಜಿಸುವಂತಹ ಕ್ಷತ್ರಿಯ ನಮ್ಮಪ್ಪ. ವೈರಿಯಾದರೂ ಕೂಡ ಸರಿ, ಬಿಲ್ವಿದ್ಯೆಯ ಚಳಕವನ್ನ ಮನಸಾರೆ ಮೆಚ್ಚಿದ, ಅಭಿನಂದಿಸಿದ. ಅವನು ಶುದ್ಧ ಕ್ಷತ್ರಿಯ. ಕ್ಷತ್ರಿಯ ಆದವನು ಕನ್ಯೆಯನ್ನು ಗೆದ್ಕೋಬೇಕು, ದಾನ ಬೇಡೋದಲ್ಲ. ಪುಳಕಿತವಾಗುವಂತಹ ಮಾತುಗಳು. ನಾನು ಕೂಡ ಅದನ್ನೇ ಮನಸ್ಸಿನಲ್ಲಿ, ಮನಸ್ಸಿನ ಮೂಲೆಯಲ್ಲಿ ಕೂತು ಮೆಲುಕು ಹಾಕ್ತಾ ಇದ್ನಲ್ವಾ.
ಆಯಿತು, ಅರ್ಜುನ ಗೆದ್ದ. ಬಿಲ್ಲನ್ನು ಬಗ್ಗಿಸ್ದ, ಚತುರ ಗುರಿಯನ್ನು ಒಂದೇ ಸಲಕ್ಕೆ ಹೊಡೆದು ಉರುಳಿಸ್ದ. ಕೃಷ್ಣೆ ತನ್ನ ಅಪ್ಪನ ತೊಟ್ಟಿನಿಂದ ಕತ್ತರಿಸಿ ಅವನ ಕುಕ್ಕೆ ಸರಿಯಾಗಿ ಬಿದ್ಲು. ಈ ಹೆಣ್ಣನ್ನ ಹಾರ್ಸಕ್ಕೆ ಅಲ್ಲಿ ಸೇರಿದ್ದ ಆರ್ಯಾವರ್ತದ ರಾಜರೆಲ್ಲರೂ ನುಗ್ಗಿ ಬಂದರು. ಆಟದಲ್ಲಿ ಸೋತ ಮೇಲೆ ನಗ್ತಾ ನಗ್ತಾ ಹಿಂದಿರುಗೋದು ಯಾವ ಕ್ಷತ್ರಿಯನ ರಕ್ತದಲ್ಲಿರುತ್ತೆ? ಅದು ಆರ್ಯಾವರ್ತದ ಕ್ಷತ್ರಿಯನ ರಕ್ತದಲ್ಲಂತೂ ಇರೋದೇ ಇಲ್ಲ. ಎಲ್ಲರೂ ಜೂಜುಕೋರರು. ಜೂಜಲ್ಲಿ ಗೆದ್ರೆ ಆಕಾಶವನ್ನೇ ಗೆದ್ವಿ ಅನ್ನೋ ಒಂದು ಹೆಮ್ಮೆ ಅವ್ರ ಹತ್ರ ಇರುತ್ತೆ. ಸೋತ್ರೆ ಮಾತ್ರ ಬಂಡ ಜಗಳ ತೆಗಿತಾರೆ, ರಕ್ತ ಬೇಕಾದ್ರೂ ಹರಿಸ್ತಾರೆ. ತಮ್ಮದಾದ್ರೂ ಸರಿ, ಗೆದ್ದವಂದಾದ್ರೂ ಸರಿ, ಒಟ್ಟು ಅಲ್ಲಿ ರಕ್ತ ಹರಿಲೇಬೇಕು. ಪಂದ್ಯ ನಡೆಯುವಾಗ ಹೀಗಾಗತ್ತೆ ಅಂತ ಅಪ್ಪ ಮೊದಲೇ ಊಹಿಸಿದ್ರು. ಸೈನ್ಯವನ್ನ ಸಿದ್ಧ ಮಾಡಿಟ್ಟಿದ್ರು. ಜೊತೆಗೆ ಈ ಐದು ಜನರು ಅರ್ಜುನ ಕೆಡವಿ ತನ್ನ ಬುಟ್ಟಿಗೆ ಹಾಕೊಂಡಿದ್ದ ಈ ಹಣ್ಣನ್ನ ಮತ್ತೆ ಯಾವನು ಹಾರಿಸ್ಕೊಂಡು ಹೋಗಿ ಹಲ್ಲು ಊರ್ತಿದ್ನೋ ಗೊತ್ತಿಲ್ಲ. ಆಯ್ತು, ಅರ್ಜುನ ಏನೋ ಗೆದ್ದ, ಮನೆಗೆ ಒಯ್ದ. ಮನೆ ಅಂದ್ರೆ ಎಂಥದ್ದದು? ನನ್ನ ಜನ್ಮದಲ್ಲೇ ಕಾಲಿಡದೆ ಇರದಂತಹ ಜಾಗ ಅದು. ನಮ್ಮ ಊರಿನ ದಕ್ಷಿಣ ಭಾಗದ ಒಂದು ಕುಂಬಾರನ ಮನೆಯ ಹಿಂದಿನ ಗುಡಿಸ್ಲದು. ಸುತ್ತ ಚಕ್ರದ ಮೇಲೆ ತಿರುಗಿಸಿ ತಿರುಗಿಸಿ ತೆಗೆದು ಬಿಸಿಲಿಗಿಟ್ಟಿದ್ದ ಮಡಕೆ ಗಡಿಗೆ ಸಾವೆಗಳಿದ್ವು. ನೆಲದ ಮೇಲೆ ಕೂಡ ಅಲ್ಲಲ್ಲಿ ಮೆತ್ತುಕೊಂಡ ನಯವಾಗಿ ಮೆದ್ದು ಕಲಸಿದ ಮಣ್ಣುಗಳಿತ್ತು. ಗುಡಿಸಲಿನ ಒಳಗೇನು ಕಲಸಿದ ಮಣ್ಣಿರ್ಲಿಲ್ಲ. ಇವರು ವಾಸಕ್ಕೆ ಅಂತಲೇ ಕಟ್ಟಿಕೊಂಡ ಗುಡಿಸ್ಲಂತೆ ಅದು. ಗೆದ್ದ ರಾಜಕುಮಾರಿಯನ್ನು ಕರ್ಕೊಂಡು ಹೋಗೋಕ್ಕೆ ಒಂದು ರಥ ಕೂಡ ಅಲ್ಲಿ ಇರಲಿಲ್ಲ. ನಡೆಸ್ಕೊಂಡು ಹೊರಟ್ರು. ಸ್ವಯಂವರಕ್ಕೆ ಅಂತ ಅಲಂಕರಿಸಿದ್ದ ಮಿರಿಮಿರಿ ಮಿಂಚೋ ಒಡವೆ ವಸ್ತ್ರಗಳ ತಮ್ಮ ಊರಿನ ರಾಜಕುಮಾರಿ ಬೀದಿಯಲ್ಲಿ ನಡೆದು ಹೋಗ್ತಾ ಇದ್ದಾಳೆ ಅಂತಂದ್ರೆ ನೋಡೋ ಜನ ಕಡಿಮೆನಾ? ಮನೆಗಳಿಂದ ಓಡೋಡಿ ಬೀದಿಗೆ ನುಗ್ಗಿ ದಡದಡನೆ ಅಂತ ತಮ್ಮ ಮನೆ ಮಹಡಿ ಮೇಲೆ ಹತ್ತಿ ನೋಡೋ ಅಂತಹ ಹೆಂಗಸರು, ಗಂಡಸರು, ಮುದುಕರು, ಮುದುಕಿಯರು, ಮಕ್ಕಳು ಎಲ್ಲರೂ ನಿಂತಿದ್ರು. ರಸ್ತೆ ತುಂಬ ನನ್ನ ಹಿಂದೆ ಗುಂಪು ಕಟ್ಕೊಂಡು ಜನ ಬಂದ್ರು. ಜೊತೆಗೆ ಅರ್ಜುನನೂ ಇದ್ದ, ಸುತ್ತ ಈ ನಾಲ್ಕು ಜನವೂ ಇದ್ರು. ಹಿಂದ್ಗಡೆಗೆ ಜನರ ಗುಂಪು ಇತ್ತು. ಕುಂಬಾರನ ಮನೆ ಹಿಂದಿನ ಗುಡಿಸಲಿಗೆ ಕರ್ಕೊಂಡು ಬಂದ್ರು. ಅಮ್ಮ ಅಂದ ಅರ್ಜುನ. ಒಳಗ್ ಕರ್ಕೊಂಡು ಹೋದ. ಗೆದ್ದು ತಂದಿದ್ದೀನಿ ನೋಡು ಅಂದ. ನಿನ್ನ ಲಕ್ಷಣಕ್ಕೆ ತಕ್ಕ ಹೆಣ್ಣೇ ಇಲ್ಲ ಈ ಲೋಕದಲ್ಲಿ ಅಂತ ಇದೆಯಲ್ಲ, ಇವಳು ಚೆನ್ನಾಗಿಲ್ವಾ ಅಂತ ಕೇಳ್ದ. ಅವನ ಅಮ್ಮ ಎರಡು ಕೈಯಿಂದಲೂ ನನ್ನ ಮುಖವೆತ್ತಿ ನೋಡಿದ್ಲು. ಎಷ್ಟು ಅಗಲವಾದ ಕೈಗಳು ಆಕೆದು, ದೊಡ್ಡ ಮೈಕಟ್ಟು, ಸ್ಪಷ್ಟವಾಗಿ ಬೆಳಪು ತಿರುಗ್ತಿದ್ದಂತಹ ತಲೆಗೂದಲು, ಆತ್ಮವಿಶ್ವಾಸ ತುಂಬಿರೋ ಮುಖ, ಬಿಳಿ ವಸ್ತ್ರ, ಮೇಲ್ವಾಸು, ಒಡವೆ ಇಲ್ಲದ ಬಡತನದ ವೇಷ ಆಕೆದು. ನನ್ನ ಮುಖ, ತೋಳು, ಬೆನ್ನುಗಳನ್ನು ಸವರಿದ್ಲು. ನಿಜವಾಗ್ಲೂ ಚೆನ್ನಾಗಿದೀಯಾ? ಅದಕ್ಕೆ ನೋಡು ಇಲ್ಲೇನಾಗಿದೆ ಗೊತ್ತಾ, ತಾನೇ ಲಕ್ಷಣವಂತ ಅನ್ನೋ ಜಂಬ ನನ್ನ ಈ ಮಗನಿಗಿತ್ತು. ಅವನ ಜಂಬ ಇಳಿಸೋಷ್ಟು ನೀನು ಸುಂದರಿಯಾಗಿದೀಯಾ ಅಂತ ಆಕೆ ತಬ್ಕೊಂಡಿದ್ಲು. ಅತ್ತೆ ಮನಸ್ಸು ದೊಡ್ಡದು. ಲಕ್ಷಣವಾದ ಸೊಸೆಯನ್ನು ಕಂಡ್ರೆ ಬೇಗ ಮತ್ಸರ ಹುಟ್ಟುತ್ತಂತೆ ಅತ್ತೆಯವ್ರಿಗೆ. ಆದ್ರೆ ಈ ಅತ್ತೆ ಒಂದು ಕ್ಷಣನೂ ನನ್ನನ್ನು ತನ್ನ ಪ್ರತಿಸ್ಪರ್ಧಿ ಅಂತ ಭಾವಿಸಿ ನಡಿಲೇ ಇಲ್ಲ.
ಅಲ್ಲಿಂದ ಇಲ್ಲಿವರೆಗೂ ಕೂಡ ಮುಂದೂ ಕೂಡ ಅಷ್ಟೇ, ನೀನು ನನ್ನ ಕೃಷ್ಣೆ, ನೀನು ಚೆನ್ನಾಗಿ ಉಡು, ಚೆನ್ನಾಗಿ ತೊಡು, ಚೆನ್ನಾಗಿ ಊಟ ಮಾಡು, ಚೆನ್ನಾಗಿ ತಿನ್ನು ಅಂತ ಹೇಳ್ತಾ ಇದ್ಲು. ರಾಜಸೂಯ ಯಾಗಕ್ಕೆ ಸಭೆಗೆ ಹೋಗೋಕ್ಕೆ ಅಂತ ತಾನು ಅಲಂಕರಿಸ್ಕೊಂಡಾಗ ಅವಳಿಗೆ ನಮಸ್ಕಾರ ಮಾಡಲಿಕ್ಕೆ ಹೋದಾಗ ಆಕೆ ಹೇಳಿದ್ಲು, ಮಗು, ನನ್ನ ಮಕ್ಕಳ ಅಭ್ಯುದಯ ಏನಿದ್ರು ನಿನ್ನಿಂದಲೇ ಅಂತ ಹೇಳಿ ತಬ್ಬಿದ್ಲು, ಕಣ್ಣೀರು ತೊಟ್ಟಿಗಿಸಿದ್ಲು. ಆಕೆಯನ್ನು ನೋಡಿ ಹದಿಮೂರುವರೆ ವರ್ಷ ಆಯಿತು. ಈಗ ಹೇಗಿದ್ದಾಳೋ, ಎಷ್ಟು ಬಳಲಿದ್ದಾಳೋ, ಮಕ್ಕಳು, ಸೊಸೆ, ಮೊಮ್ಮಕ್ಕಳು, ಎಲ್ಲ ರಾಜ್ಯ ಎಲ್ಲದಿಂದಲೂ ವಂಚಿತಳಾದ್ಲು. ಆರ್ಯಾವರ್ತದ ಯಾವ ಕ್ಷತ್ರಿಯನ್ನು ಬಗ್ಸಕ್ಕಾಗದೇ ಇರೋಂತಹ ಬಿಲ್ಲನ್ನು ಮಾಡಿಸಿಟ್ಟಿದ್ದ ನಮ್ಮಪ್ಪ ದ್ರುಪದ ರಾಜ. ನಾನು ಬಗ್ಗಿಸ್ದೆ, ಈ ಹುಡುಗಿಯನ್ನು ಬಗ್ಗಿಸ್ದೆ ನಿನ್ನ ಅಪೇಕ್ಷೆಯಂತೆ ಅಂತ ಹೇಳ್ಬಿಟ್ಟು ಇವನು ಹೇಳಿದ್ದ. ಇನ್ನು ಆ ರಾಜ ನಮ್ಮಲ್ಲಿ ಬಂದು ಗೌರವ ಕಾಣಿಕೆ ಸಲ್ಲಿಸಿ ಮಗಳನ್ನ ಮನೆಗೆ ಕರ್ಕೊಂಡು ಹೋಗಿ ಲಗ್ನ ಮಾಡಿ ಕೊಡೋವರೆಗೂ ನಾನು ಕಾಯೋದಿಲ್ಲ, ನೀನೇ ಆಶೀರ್ವಾದ ಮಾಡು, ಮದುವೆ ಆಯ್ತು ಅಂತ ಹೇಳ್ಬಿಡು ಅಂತ ಇದೇ ಅರ್ಜುನ ಅಮ್ಮನ ಹತ್ರ ಹೇಳಿದ್ದ. ಅಮ್ಮ, ಈ ಅರ್ಜುನ ಬಿಲ್ಲನ್ನು ಬಗ್ಸಿರಬಹುದು, ಆದರೆ ಅವನ ಪಕ್ಕದಲ್ಲಿ ಅವನ ತಲೆ ಮೇಲೆ ಒಂದು ಮೊಳ ಎತ್ತರಕ್ಕಿದ್ದ ಮಹಾಮೈ ಕಟ್ಟಿನ ಭೀಮ ಅವಾಗ ಹೇಳ್ದ, ಇಂತಹ ಸ್ವಯಂವರದಲ್ಲಿ ಬರೀ ಪಂದ್ಯ ಗೆದ್ರೆ ಸಾಲದು ಅಮ್ಮ, ಹುಡುಗಿ ಜಯಮಾಲೆ ಹಾಕಿದ್ರೂ ಸಾಲದು, ಅವಳು ಹಾಕಿದ್ರೂ ಕೂಡ ಸುತ್ತ ಸೇರಿರೋ ಕ್ಷತ್ರಿಯರು ಸುಮ್ಮನೆ ಬಿಡ್ತಾರ, ಬಲಪ್ರಯೋಗ ಮಾಡ್ತಾರೆ, ಬಂಡಾಟ ಮಾಡಿ ಹೊತ್ಕೊಂಡು ಹೋಗೋಕೆ ಅಂತ ನುಗ್ತಾರೆ. ಇವತ್ತು ಕೂಡ ಹಾಗೆ ಆಯಿತು. ದುರ್ಯೋಧನ ಇತರರು ಸ್ವಯಂವರಕ್ಕೆ ಬಂದಿದ್ರು. ಬಿಲ್ಲು ಬಗ್ಸಿ ಹೊಡೆದವನು ಅರ್ಜುನ ಅಂತ ತಿಳಿದ ತಕ್ಷಣ ಅವರೆಲ್ಲ ನುಗ್ಗಿದ್ರು. ಇವಳನ್ನ ಹೊತ್ಕೊಂಡು ಹೋಗಿ ತಮ್ಮವಳನ್ನಾಗೆ ಮಾಡ್ಕೊಳ್ಬೇಕು ಅಂತ ಮುನ್ನುಗ್ಗಿದ್ರು. ಭೀಮ ಅಂದ್ರೆ ಸಾರಿ ಬಿಲ್ಲು ಬಗ್ಸಿ ಗುರಿ ಹೊಡೆದ ಸಂಭ್ರಮದಲ್ಲಿ ಅರ್ಜುನ ಸುತ್ತ ಏನಾಗ್ತಿದೆ ಅನ್ನೋದನ್ನ ಮರೆತು ಬಿಟ್ಟಿದ್ದ. ಸಭೆಯ ಸಹಸ್ರ ಕಣ್ಣುಗಳು ತನ್ನನ್ನು ಹೇಗೆ ನೋಡ್ತಾವೆ ಅಂತ ಉಬ್ಬಿನಿಂದ ಮೈ ಮರೆತಿದ್ದ. ಆದ್ರೆ ನಾನು ತಕ್ಷಣ ಮುಂದೆ ನುಗ್ಗದೆ, ಈ ಹುಡುಗಿಯ ರಟ್ಟೆ ಹಿಡಿದು ನನ್ನ ಹಿಂದೆ ಕೆಳೆದು ದುರ್ಯೋಧನನ ಮೇಲೆ ಬಿದ್ದಿ ಬಿದ್ದೆ. ಸ್ವಯಂವರ ಮಂಟಪದ ಒಂದು ಕಂಬ ಕಿತ್ಕೊಂಡೆ. ಅವನಿಗೆ ಅವನ ಜೊತೆಗಿದ್ದ ಕರ್ಣ ದುಶ್ಯಾಸನರಿಗೆ ಒಂದೊಂದು ಬಿಗದೆ. ಕಂಬ ಕಿತ್ತಿದ್ದಕ್ಕೆ ಆ ಪಾರ್ಶ್ವದ ಮಂಟಪ ಕುಸೀತು, ಅಲ್ಲೆಲ್ಲ ಗೊಂದಲ ಎದ್ದಿತು. ಅಷ್ಟರಲ್ಲಿ ದ್ರುಪದನ ಸೈನಿಕರು ಎಚ್ಚರಾದ್ರು. ಒಟ್ಟಿನಲ್ಲಿ ಏನ್ ನಡೀತು ಅಂದ್ರೆ, ಬಿಲ್ ಮುರಿದಿದ್ದ ಕೆಲಸ ಬೇರೆ, ಹುಡುಗಿಯನ್ನ ಗೆದ್ದು ತಂದಿದ್ದು ಬೇರೆ. ಅರ್ಜುನ ಬಿಲ್ಲಿನ ಚತುರತೆಯನ್ನು ಮೆರೆದಿರಬಹುದು, ಆದ್ರೆ ಇವಳನ್ನ ಗೆದ್ದು ತಂದವನು ನಾನು. ಇವಳ ಈ ಎಡತೋಳು ನೋಡು, ನಾನು ಕೈ ಹಾಕಿ ಹಿಡಿದು ನನ್ನ ಹಿಂಬದಿಗೆ ಎಳ್ಕೊಂಡು ರಕ್ಷಿಸಿದ್ನಲ್ಲ, ಆ ಬೆರಳು ಗುರುತು ಇನ್ನೂ ಹಾಗೆ ಕೆಂಪುಗೊಳ್ಕೊಂಡಿದೆ. ಹಾಗಾಗಿ ನನಗೆ ಇವಳು ಹೆಂಡತಿ ಆಗ್ಬೇಕು ಅಂತ ಭೀಮ ಹೇಳಿದ್ದ. ಯಾರೂ ಮಾತಾಡಿರ್ಲಿಲ್ಲ, ಎಲ್ಲ ಕಡೆ ಸ್ತಬ್ಧವಾಗಿತ್ತು. ಒಂದು ನಿಮಿಷದಲ್ಲಿ ಅರ್ಜುನ ತಿರುಗಿ ಬಿದ್ದ. ನಿನ್ನ ಹೆಂಡತಿ ಆಗ್ಬೇಕಂತೆ, ನಿನ್ನ ಹೆಂಡತಿ, ಬಿಲ್ಲು ಮುರಿದವನಿಗೆ ನನ್ನ ಮಗಳು ಅಂತ ದ್ರುಪದ ರಾಜ ಪ್ರಣ ಪಣ ಇಟ್ಟಿದ್ದ. ನಾನು ಪಣ ಗೆದ್ದೆ. ನಡುವೆ ಪುಂಡರು ಅಡ್ಡ ಬಂದ್ರು. ಅಣ್ಣ ಅನ್ನಿಸ್ಕೊಂಡ ನೀನು ತಮ್ಮನ ಪದಾರ್ಥವನ್ನು ರಕ್ಷಿಸಿರಬಹುದು, ಹಾಗಂತ ಪ್ರದ ಪದಾರ್ಥನೇ ನಂದು ಅಂತ ನೀನಂದ್ರೆ ನಿನ್ನ ನಾಲ್ಗೆಯಲ್ಲಿ ಹುಳ ಸುರಿಯುತ್ತೆ ಅಂತ ಅರ್ಜುನ ಹೇಳಿದ್ದ. ಧರ್ಮಶಾಸ್ತ್ರ ಎಲ್ಲ ನಿನ್ನ ನಾಲ್ಗೆಯಲ್ಲೇ ಇದೆ ಅಂತ ತಿಳ್ಕೊಂಡಿದೀಯ ನೀನು? ನಾನಿಲ್ಲ ಅಂತಂದಿದ್ರೆ ಇಷ್ಟು ಹೊತ್ತಿಗೆ ಈ ಪದಾರ್ಥ ಹಸ್ತಿನಾವತಿ ದಾರಿಲಿ ಹೋಗ್ಬೇಕಾಗಿತ್ತು. ಮೂರು ನಾಲ್ಕು ಕೋಸು ದೂರ ದುರ್ಯೋಧನನಿಗೆ ಸಿಕ್ಕಿದ್ರೆ ನಿನಗೆ ಸಂತೋಷ, ಸ್ವಂತ ಅಣ್ಣನಿಗೆ ಕೊಡಕ್ ಮಾತ್ರ ಹೊಟ್ಟೆ ಕಿಚ್ಚು ಅಂತ ಭೀಮ ಉತ್ತರ ಕೊಟ್ಟ. ನಾನು ಕತ್ತೆತ್ತಿ ಅವನ ಮುಖವನ್ನು ನೋಡಿರ್ಲಿಲ್ಲ, ಆಗ್ಲೂ ನೋಡಿರ್ಲಿಲ್ಲ. ಅಷ್ಟು ಎತ್ತರ ಇದ್ದ ಅವನು. ಮುಖ ಎತ್ತಿ ನೋಡಕ್ಕೆ ನನಗೂ ನಾಚಿಕೆ ಆಗ್ತಾ ಇತ್ತು. ಅಲ್ಲದೆ ಈಗ ಇಲ್ಲಿ ಹುಟ್ಟುತ್ತಾ ಇರೋ ಜಗಳದಿಂದ ಒಂದು ರೀತಿಯ ಗಾಬರಿನೂ ನನ್ನಲ್ಲಿ ಹುಟ್ಟುತ್ತಾ ಇತ್ತು. ಆಗ ಅರ್ಜುನ ಹೇಳ್ದ, ಏ ಹೊಟ್ಟೆ ಕಿಚ್ಚು ಗಿಟ್ಟೆ ಕಿಚ್ಚಿನ ಮಾತಾಡಬೇಡ, ಗುಡಿಸ್ಲಿಂದ ಹೊರಗೆ ಬಾ, ನೀನು ಬಿಲ್ಲು ಬಾಣ ಹಿಡ್ಕೊಂಡು ನಿಲ್ಲು, ನಾನು ನಿಂತ್ಕೋತೀನಿ. ಒಂದೇ ಏಟಿಗೆ ನಾನು ನಿನ್ನನ್ನು ಮುಗಿಸಿದ್ರೆ ಇವಳು ನನಗೆ, ನೀನು ನನ್ನನ್ನು ಮುಗಿಸಿದ್ರೆ ಅವಳು ನಿನಗೆ, ಗಂಡ್ಸಾದ್ರೆ ಒಪ್ಕೋ ಅಂತ ಅರ್ಜುನ ಅಂದ. ಅರ್ಜುನ, ಅಣ್ಣನ ಮೇಲೆ ಸವಾಲು ಹಾಕೋಷ್ಟು ಗಂಡ್ಸಾದಿಯೇನೋ? ಯಾವತ್ತೂ ನನ್ನನ್ನು ಧಿಕ್ಕರಿಸಿ ಮಾತಾಡಿಸುವಂತಹ ಧೈರ್ಯ ನಿನಗಿರ್ಲಿಲ್ಲ. ನೀನು ಹೇಳೋದು ದ್ವಂದ್ವ ಯುದ್ಧ, ಆದ್ರೆ ಯಾರು ಬಿಲ್ಲು ಬಾಣ ಹಿಡ್ಕೊಂಡು ದ್ವಂದ್ವ ಆಡೋದಿಲ್ಲ. ಅದೇನಿದ್ರು ಮಲ್ಲ ಯುದ್ಧದಲ್ಲಿ. ಹೊರಗೆ ನಡಿ, ಒಂದೇ ತಬ್ಬಿಗೆ ನಿನ್ನ ಎದೆ ಮೂಳೆಗಳನ್ನೆಲ್ಲ ಪುಡಿ ಮಾಡ್ತೀನಿ, ಒಲೆ ಉರ್ಸಕ್ಕೆ ಪುಳ್ಳೆಗಡ್ಡೆಗಳನ್ನ ಪುಡಿ ಮಾಡೋ ಹಾಗೆ ಮಾಡ್ತೀನಿ ಅಂತ ಭೀಮ ಅಂದ. ಹೀಗೆ ಅಂತ ಇರ್ಬೇಕಾದ್ರೇನೆ ಅತ್ತೆ ಕೈ ಎತ್ತಿದ್ರು. ಭೀಮನ ತೋಳಿಗೆ ಅರ್ಜುನನ ಭುಜಕ್ಕೆ ಫಟ್ ಫಟ್ ಅಂತ ಒಂದೊಂದು ಏಟು ಬಿಗದ್ರು. ಅಲ್ಲ, ಈ ವಯಸ್ಸಿನಲ್ಲಿ ಇಂತಹ ಶಕ್ತಿವಂತ ಗಂಡು ಮಕ್ಕಳಿಗೆ ಏಟು ಕೊಡೋಂತಹ ತಾಯಿ ನಾನು ಎಲ್ಲೂ ನೋಡಿರ್ಲಿಲ್ಲ. ನಮ್ಮಮ್ಮ ಬದುಕಿದ್ದಿದ್ರೆ ದೃಷ್ಟದ್ಯುಮ್ನಿಗೆ ಹೀಗೆ ಹೊಡಿತಿದ್ಲಾ ಅನ್ನಿಸ್ತು. ಏಟು ತಿಂದ ಇಬ್ರು ತಕ್ಷಣ ನಾಯಿ ಮರಿಗಳ ಹಾಗೆ ಬಾಯಿ ಮುಚ್ಕೊಂಡ್ರು. ಇಡೀ ಗುಡಿಸಲು ನಿಶಬ್ದ ಆಯ್ತು. ಬಿಲ್ಲು ಯುದ್ಧವಂತೆ ಮಲ್ಲು ಯುದ್ಧವಂತೆ. ನಾನು ಹೆತ್ತ ಮಕ್ಕಳು, ಒಂದು ರಕ್ತ ಭಾಗ ಮಾಡ್ಕೊಂಡು ಹುಟ್ಟಿರೋ ಅಣ್ಣ ತಮ್ಮಂದ್ರು ಒಂದು ಹುಡುಗಿ ಮೋಹಕ್ಕೆ ಒಬ್ಬರ ಮೇಲೊಬ್ಬರು ಬಿದ್ದು ಛೀ, ನಾಚಿಕೆ ಆಗ್ಬೇಕು ನಿಮಗೆ, ಬಾಯಿ ಮುಚ್ಕೊಂಡು ನಿಂತಿರಿ, ನಾನು ವಿಚಾರ ಮಾಡ್ತೀನಿ ಅಂತ ಹೇಳ್ಬಿಟ್ಟು, ಧರ್ಮ ನೀನು ಸುಳ್ಳು ಹೇಳೋನಲ್ವಲ್ಲ, ಅಲ್ಲೇನು ನಡೀತು ನಿಜ ಹೇಳು ಅಂತ ಹಿರಿ ಮಗನನ್ನು ಕೇಳಿದ್ಲು. ಇವರೆಲ್ಲ ಪಾಂಡವರು ಅಂತ ನನಗಷ್ಟೊತ್ತಿಗಾಗಲೇ ಗೊತ್ತಿತ್ತು. ಧರ್ಮ ಅಂದರೆ ಹಿರಿಯ, ಶಾಂತ ಮುಖಭಾವ, ಭೀಮನ ಮೈಕಟ್ಟಾಗಲಿ ಅರ್ಜುನನ ಚುರುಕುತನವಾಗಲಿ ಇಲ್ಲದ ರೆಪ್ಪೆಯನ್ನು ಕೂಡ ನಿಧಾನವಾಗಿ ಆಡಿಸುವಂತಹ ಮಟ್ಟಸ ಅವನು. ಹೌದು, ಆಗಿದ್ದಾಗ್ಲೇನೆ ಈಗ್ಲೂ ಇದಾನಲ್ಲ ಅಂತ ದ್ರೌಪದಿಗೆ ಅನ್ನಿಸ್ತು. ಏನು ಹೇಳ್ದೆ ಅವನು ತಲೆ ತಗ್ಗಿಸಿ ನಿಂತ. ಧರ್ಮ, ನಿಜ ಹೇಳ್ಬಿಡು, ತಾಯಿ ಅಪ್ಪಣೆ ಮಾಡಿದ್ದುದಕ್ಕೆ. ನಾನೇ ಅಷ್ಟರಲ್ಲಿ ಸಂಕೋಚ ಬಿಟ್ಟು ಧೈರ್ಯ ತಂದ್ಕೊಂಡು ತಲೆ ಎತ್ತಿ ನೋಡಿದೆ. ಕಸಿವಿಸಿ ತುಂಬಿದ ಮುಖ, ಗಂಟ್ಲಲ್ಲಿ ಉಗುಳು ಸಿಕ್ಕಾಕೊಂಡ ಧ್ವನಿಯಲ್ಲಿ ಅವನು ಹೇಳ್ದ, ಅಮ್ಮ, ಇವಳು ಅರ್ಜುನ ಭೀಮರಲ್ಲಿ ಯಾರನ್ನ ಮದುವೆ ಆದ್ರೂ ಒಂದು ಅಧರ್ಮ ಉಂಟಾಗತ್ತೆ. ಯಾಕೆಂದ್ರೆ ಹಿರಿಯನಿಗೆ ವಿವಾಹ ಆಗದೆ ಕಿರಿಯರು ಮಾಡ್ಕೊಳ್ಳೋದು ಆರ್ಯ ಪದ್ಧತಿನ ಅಂದ.
ಆಗ ಅರ್ಜುನ ಬಾಯಿ ಹಾಕ್ದ, ಹಾಗಾದ್ರೆ ಏನ್ ನೀ ಹೇಳೋದು ಅಂತ ಹೇಳಿದಾಗ ಧರ್ಮ ಮತ್ತೆ ಮಾತಾಡ್ಲಿಲ್ಲ. ಆದ್ರೆ ಮಧ್ಯೆ ಮಧ್ಯೆ ನನ್ನ ಕಡೆಗೆ ಕದ್ದು ಕದ್ದು ಕಣ್ಣು ಹೊರಳಿಸೋದನ್ನು ಕೂಡ ನಿಲ್ಲಿಸ್ಲಿಲ್ಲ. ನಿಲ್ಸಕ್ಕೆ ಅವನ ಕೈಯಿಂದ ಆಗ್ಲೇ ಇಲ್ಲ. ಅಷ್ಟರಲ್ಲಿ ನನಗೆ ಮೈ ಬೆವರಕ್ಕೆ ಶುರುವಾಯಿತು. ಗಾಬರಿನೋ ಅಥವಾ ತಲ್ಲಣನೋ ಈಗ ಏನ್ ಮಾಡಿದ್ರು ನೆನಪಿಗೆ ಬರ್ತಿಲ್ಲ. ಕೃಷ್ಣೆ ಆಡಿಸ್ತಿದ್ದಂತಹ ಭೀಷಣಿಗೆಯನ್ನ ನಿಲ್ಲಿಸಿ ನೆನಪನ್ನ ಇಪ್ಪತ್ತಾರು ವರ್ಷದ ಹಿಂದಿನ ಆ ಕ್ಷಣದ ಮೇಲೆ ಅಲುಗಾಡದ ಹಾಗೆ ನಿಲ್ಲಿಸ್ಕೊಳ್ತಾಳೆ. ಯಾರು ಯಾರು ಏನೇನಂದ್ರು ಅನ್ನೋ ನೆನಪು ಮತ್ತೆ ಬರುತ್ತೆ ಆಕೆಗೆ. ತನಗೆ ಏನಾಗ್ತಿತ್ತು ಅನ್ನೋ ಸ್ಪಷ್ಟತೆ ಕೂಡ ಇರಲಿಲ್ಲ. ಅಂತೂ ನನ್ನ ಶರೀರವನ್ನು ಹೊತ್ತಿದ್ದ ಎರಡು ಪಾದಗಳು ಬೆವತ್ತು ನೆಲಕ್ಕೆ ಅಂಟ್ಕೊಂಡಿದ್ವಲ್ವಾ ಅಂತ ಈಗ ಆಕೆಗೆ ಅನ್ಸುತ್ತೆ. ಹಾಗಾದ್ರೆ ಇವಳನ್ನ ಮದುವೆ ಆಗೋ ಆಸೆ ನಿನಗೂ ಇದೆ ಅಂದಂಗಾಯ್ತು. ಅಣ್ಣ, ನೀನು ನ್ಯಾಯ ಬಿಟ್ಟು ಮಾತಾಡೋನಲ್ಲ ಅಂತ ಇಲ್ಲಿ ತನಕ ತಿಳ್ಕೊಂಡಿದ್ದೆ. ಹಿರಿಯನನ್ನು ಬಿಟ್ಟು ಕಿರಿಯ ಆಗ್ಬಾರ್ದು ಅಂತ ನಿನ್ನ ಹಕ್ಕು ಹೇಳ್ತಾ ಇದೀಯಲ್ಲ. ಹಿಡಿಂಬ ವನದಲ್ಲಿ ಯಾಕೆ ನಿನಗೆ ಆಸೆ ಹುಟ್ಟಲಿಲ್ಲ? ನಿನ್ನ ಜ್ಯೇಷ್ಠತ್ವದ ಹಕ್ಕನ್ನು ಯಾಕೆ ಬಿಟ್ಕೊಟ್ಟೆ ನೀನು? ಆ ರಾಕ್ಷಸಿ ಎಡಗೈಯಿಂದ ನಿನ್ನ ಜುಟ್ಟು ಹಿಡಿದು ಎತ್ತಿ ಕುಗ್ತಾಳೆ ಅನ್ನೋ ಭಯಕ್ಕ ಅಂತ ಅರ್ಜುನ ತಿರುಗಿ ಮಾತಾಡ್ದ. ಆ ಮಾತನ್ನು ಕೇಳಿ ಧರ್ಮ ತಲೆ ತಗ್ಗಿಸ್ದ. ಅವನ ಮುಖವೆಲ್ಲ ಅತ್ತು ಸುಮ್ಮನಾದ ಎಳೆ ಮಗುವಿನ ಮುಖದ ಹಾಗೆ ಕೆಂಪು ಬಣ್ಣಕ್ಕೆ ತಿರುಗಿತ್ತು. ಆಗ ತಾಯಿ ಅಂದ್ರೆ ನಮ್ಮತ್ತೆ ಕುಂತಿ ಅವಳು ಹೇಳಿದ್ಲು, ಧರ್ಮ ಏನ್ ನೀನಂತ ಇರೋದು ಅಂತ. ಆಕೆ ಧ್ವನಿಯಲ್ಲಿ ಆಶ್ಚರ್ಯನೂ ಇತ್ತು, ಗಾಬರಿನೂ ಇತ್ತು. ಆಕೆ ಸುಸ್ತಾಗಿ ಕೆಳಗೆ ಕೂತ್ಕೊಂಡ್ಬಿಟ್ಲು. ನೀನು ಕೂತ್ಕೋ ಮಗಳೇ ಅಂತ ಹೇಳ್ಬಿಟ್ಟು ಕೈ ಹಿಡಿದು ತನ್ನೆದುರಿಗೆ ತನ್ನನ್ನ ಕೂರಿಸ್ಕೊಂಡ್ಲು. ಗುಡಿಸಲಿನ ಬಾಗಿಲು ಕೂಡ ತೆರೆದಿತ್ತು. ಕುಂಬಾರನ ಮನೆಯ ಎದುರು ಭಾಗದಲ್ಲೆಲ್ಲ ಜನ ಅಂದ್ರೆ ಜನ, ನಮ್ಮೂರಿನ ಜನ ಎಲ್ಲ ಅಲ್ಲಿ ನಿಂತು ಬಿಟ್ಟಿದ್ರು. ಭೀಮ, ಅರ್ಜುನ, ನಕುಲ, ಸಹದೇವ, ಧರ್ಮ ನೀವೆಲ್ಲ ಹೊರಗಡೆ ಹೋಗಿ, ಅವ್ರು ಯಾರು ನಮ್ಮ ಗುಡಿಸ್ಲ ಹತ್ರ ನಿಲ್ಕೊಡ್ದು ಅಂತ ಗದ್ರಿಸ್ಬಿಟ್ಟು ಬನ್ನಿ, ಯಾರಾದ್ರೂ ನಿಂತ್ರೆ ಬಾಣ ಹೊಡಿತೀವಿ, ಇದು ರಾಜಾಜ್ಞೆ ಅಂತ ಹೇಳಿ ಅಂತ ತನ್ನ ಮಕ್ಕಳಿಗೆ ಹೇಳಿದ್ಲು. ಅವರೆಲ್ಲ ಹೊರಟು ಹೋದ್ರು. ನನ್ನನ್ನ ಹತ್ರ ಎಳೆದು ಕೂರಿಸ್ಕೊಂಡ್ಲು. ಅವ್ರ ತಾಯಿ ನನಗೇನು ಹೇಳಿದ್ಲು, ಮಗು ನೀನ್ ಬರೀ ಸುಂದ್ರಿ ಅಲ್ಲಮ್ಮ, ಬಿಳುಪು ಕಡಿಮೆ ಆಗಿದ್ರು ಕೂಡ ನಿನ್ನ ಮುಖ, ಕಣ್ಣು, ಮೂಗು, ಬಾಯಿ, ಮೈಕಟ್ಟುಗಳ ಆಕರ್ಷಣೆ ತುಂಬಾ ಅಸಾಧ್ಯವಾಗಿದೆ. ಇಲ್ದಿದ್ರೆ ನನ್ನ ಮಕ್ಕಳು ಹೀಗೆ ಒಬ್ಬರೊಡನೆ ಒಬ್ಬರು ಜಗಳ ಆಡ್ತಾ ಇದ್ರಾ? ನಿನ್ನನ್ನು ವಾಪಸ್ಸು ನಿನ್ನ ತಂದೆಗೆ ಒಪ್ಪಿಸ್ಬಿಡ್ತೀನಿ, ಜಗಳವನ್ಯಾಕೆ ನಾನು ಸೊಸೆಯಾಗಿ ತಂದ್ಕೊಂಡ್ಲಿ ಅಂತ ಆಕೆ ಅಂದ್ಲು. ಆಗ ನನಗೆ ಬಂದಿದ್ದು ಖಂಡಿತವಾಗಿಯೂ ಸಿಟ್ಟೇನೆ. ಯಾಕೆಂದ್ರೆ ನನ್ನ ಆಕರ್ಷಣೆಯನ್ನೆಲ್ಲ ನನ್ನ ಸಖಿಯರು ಆಗಾಗ ಹೇಳ್ತಾ ಇದ್ರು. ಅಪ್ಪ, ಅಣ್ಣ ಅವರು ಕೂಡ ನನ್ನ ಬಗ್ಗೆ ಹೆಮ್ಮೆ ಪಡ್ತಾ ಇದ್ರು. ಸ್ವಯಂವರದ ರಾಜರೆಲ್ಲ ಬಾಯ್ ಬಾಯ್ ಬಿಡ್ತಿದ್ರು ಅಂತ ತನ್ನ ಸಖಿ ಕೂಡ ಹೇಳಿದ್ಲು. ಆದ್ರೆ ಈ ಕುಂತಿ ನನ್ನನ್ನು ಆಪಾದಿಸ್ತಾ ಇದ್ದಾಳಲ್ಲ ಅನ್ನಿಸ್ತು. ಮುಖ ಎತ್ತಿ ಆಕೆ ಮುಖವನ್ನು ನೋಡಿದೆ. ಮುದುಕಿ ಮುಖದಲ್ಲಿ ಕಳವಳ, ನಿಸ್ಸಹಾಯಕತೆ ಇತ್ತು. ಆದ್ರೆ ನನ್ನ ಬಗೆಗೆ ಏನೋ ಮೆಚ್ಚುಗೆ ಆಕೆಯ ಮುಖದಲ್ಲಿ ಎದ್ದು ಕಾಣಿಸ್ತಾ ಇತ್ತು. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.